ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ love life reading January month reading ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ಬುಕ್ಕಿಂಗ್ ಇನ್ಫಾರ್ಮೇಷನ್ ಅಂತ ಒಂದು ವಿಡಿಯೋ ಇದೆ, ಅದನ್ನು ನೋಡಿ ಯಾವ ಥರ ಬುಕ್ ಮಾಡ್ಕೊಳ್ಳೋದು ಅಂತ ನಿಮಗೆ ಅರ್ಥ ಆಗುತ್ತೆ. ಇನ್ನು ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. Nine of pentacles card pentacles card ಇದೆ. ಫೀಲಿಂಗ್ ಸ್ಟಕ್ ಅಂತ ಹೇಳ್ತೀನಿ. ಎಲ್ಲೋ ಸಿಕ್ಕಾಕೊಂಡು ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ ಮಿಥುನ್ ರಾಶಿಯವ್ರಿಗೆ ಅಂತ ಕಾರ್ಡ್ ಹೇಳ್ತಾ ಇದೆ. ಸೆಕೆಂಡ್ ಮೂನ್ ಕಾರ್ಡ್ ಬಂದಿದೆ. ಸಮಥಿಂಗ್ ಎಂಡೆಡ್ here, ಯಾವುದಾದ್ರೂ ಒಂದು ಎಂಡ್ ಆಗಿದೆ ಅಥವಾ ಯಾವುದಾದ್ರೂ ಒಂದು ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಚೇಂಜಿಂಗ್, ನಿಮ್ಮ ಮೈಂಡ್ ಚೇಂಜ್ ಆಗಿ, moon card is a mind ಅಂತ ಹೇಳ್ತೀವಿ, ನಿಮ್ಮ ಮೈಂಡ್ ಚೇಂಜ್ ಆಗಿರ್ಬೋದು, ಮೂನ್ is A mind ಅಂತ ಹೇಳ್ತೀವಿ. ಥರ್ಡ್ ವೀಲ್ ಆಫ್ ಫಾರ್ಚೂನ್ ಬಂದಿದೆ, ರಿಲೊಕೇಶನ್ನ ಹೇಳ್ತೀನಿ. ಇವಾಗ ನೀವು ಯೋಚನೆ ಮಾಡ್ತಾ ಇದ್ದೀರಾ ಯಾವ್ದು ನನಗೆ ಸರಿ ಯಾವ್ದು ನನಗೆ ತಪ್ಪು ಅಂತ ಮಿಥುನ್ ರಾಶಿಯವರು. ಫೋರ್ತ್ ಕಾರ್ಡ್ ಚಾರೆಟ್ ಕಾರ್ಡ್, ಯಾರು ಏನೇ ಹೇಳಿದರೂ ಈ ನಿರ್ಧಾರದಿಂದ ನೀವು ಹೊರಗಡೆ ಬರೋಕ್ಕೆ ತಯಾರಿಲ್ಲ, ನನ್ನನ್ನು ಯಾರೂ ನಿಲ್ಸೋಕ್ಕಾಗಲ್ಲ, ಸ್ಟಾಪ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಮೆಂಟಾಲಿಟಿ ಇದೆ. ಲೈಫ್ ಚೇಂಜಿಂಗ್ ಬಿಗ್ ವೇ ಅಂತ ಕಾರ್ಡ್ ಹೇಳುತ್ತೆ. ಫಿಫ್ತ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಸೊ ಸಮ್ ಸಾರ್ಟ್ ಆಫ್ ಏನಂದರೆ ಡಿಸ್ಕಷನ್ ಇದೆ, ಎಂಡ್ ಮಾಡ್ಕೊಂಡು ಬಿಡಬೇಕು ಅನ್ನೋ ಕಾನ್ವರ್ಸೇಷನ್ ನಡೀತಾ ಇದೆ, ಕಮ್ಯುನಿಕೇಷನ್ ನಡೀತಾ ಇದೆ. ಸಮಥಿಂಗ್ is ended here ಅಂತ ಹೇಳ್ತೀನಿ ನಾನು ಕೆಲವ್ರಿಗೆ, ಎಲ್ರಿಗೂ ಅಲ್ಲ. ಲೈಕ್ ನೋಡಿ, ಅದರ್ ಪೀಪಲ್ ಲೈಫಲ್ಲಿ ನೀವು ಇನ್ವಾಲ್ವ್ ಆಗಬೇಡಿ. ಯಾರ್ದಾದ್ರೂ ಎಂಡ್ ಆಗ್ತಾಯಿದ್ರೆ ಸಿನ್ಯಾರಿಯೋ ಯಾವ ಥರ ಇದೆ ಅಂದರೆ, ಯಾವುದೋ ಒಂದು ರಿಲೇಷನ್ಶಿಪ್ಪು ಯಾವುದೋ ಏನೋ ಎಂಡ್ ಆಗ್ತಾಯಿದೆ, ಅದರಲ್ಲಿ ನೀವು ಇನ್ವಾಲ್ವ್ ಆಗ್ತಾ ಇರ್ಬೋದು ಕೆಲವರು, ಅದು ಕೂಡ ಕಾಣಿಸ್ತಾ ಇದೆ ನನಗೆ. ಸಿಕ್ಸ್ತ್ ಎಂಪ್ರೆಸ್ ಕಾರ್ಡ್ ಬಂದಿದೆ. ಪಾಸ್ಟನ್ನು ಬಿಟ್ಬಿಡಿ, ಪಾಸ್ಟ್ ಬಗ್ಗೆ ಅವ್ರು ಹೀಗೆ ಹೇಳಿದರು ಹಾಗೆ ಮಾಡಿದರು, ಕಳೆದೋಗೋದನ್ನು ಮರೆತುಬಿಡಿ ಅಂತ ಹೇಳ್ತೀವಿ. Like some kind of balance. ಒಂದು ಸರ್ತಿ ಮನಸ್ಸಿನ ಮಾತು ಕೇಳ್ತೀರ, ಒಂದು ಸರ್ತಿ ಮೈಂಡ್ ಮಾತು ಕೇಳ್ತೀರ, heart and mind, mind and heart, ಆ ಥರ ಬ್ಯಾಲೆನ್ಸ್ ತುಂಬ ಇಂಪಾರ್ಟೆಂಟ್ ಇದೆ ಮಿಥುನ್ ರಾಶಿಯವ್ರಿಗೆ ಅಂತ ಕಾರ್ಡ್ ಹೇಳುತ್ತೆ. ಯಾಕಂದರೆ ಜಾನಲ್ಲಿ ಜುಪಿಟರ್ ಫಸ್ಟ್ನೇ ಮನೆಗೆ ಹೋಗೋದ್ರಿಂದ, ಫಸ್ಟ್ ಹೌಸಿಗೆ ಹೋಗೋದ್ರಿಂದ it's depends on ಅಂತ ಹೇಳ್ಬೋದು. ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ಡಿಸಿಷನ್ ಅಂತ. ಲವರ್ಸ್ ಕಾರ್ಡ್ ಕೂಡ ಇದೆ. ಸೋಲ್ಮೇಟ್ ಅಂತ ಹೇಳ್ತೀನಿ. ಸಿಂಗಲ್ ಇದ್ದರೆ ನಿಮಗೆ ಈ ತಿಂಗಳಲ್ಲಿ ಈ ವರ್ಷ ಸೋಲ್ಮೇಟ್ ಸಿಗ್ತಾರೆ ಅಂತ ಹೇಳ್ಬೋದು. ಸೆಕೆಂಡ್ ಸ್ಟ್ರೆಂತ್ ಕಾರ್ಡ್ ಬಂದಿದೆ. ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಸ್ಟ್ರಗಲ್ ಆ್ಯಂಡ್ ಪ್ರಾಬ್ಲಮ್ನ ನೀವು ನೋಡ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಮೂನ್ ಕಾರ್ಡ್ ಇದೆ. ಮೂನ್ is argument ಅಂತ ಹೇಳ್ತೀವಿ, ಆರ್ಗ್ಯುಮೆಂಟ್ ನಡೆಯುವಂಥ ಚಾನ್ಸಸ್ ಇದೆ.
ಮೇ ಬಿ ನೀವು ಇನ್ ಕೇಸ್ ಮ್ಯಾರಿಡ್ ಆಗಿದ್ದರೆ, ರಿಲೇಷನ್ಶಿಪ್ಪಲ್ಲಿದ್ದರೆ, ಏನೋ ಅವ್ರ ಬರ್ಡೇ ನೆನಪಾರ್ಬೋದು, ಆ್ಯನಿವರ್ಸ್ರಿ ನೆನಪಾರ್ಬೋದು. ಸೊ ಅದಕ್ಕೋಸ್ಕರ ಮೇ ಬಿ ಆರ್ಗ್ಯುಮೆಂಟ್ ಆಗ್ಬೋದು. ನೀವು ಮೆಚೂರ್ ಇದ್ದೀರಾ, ಬಟ್ ಅದರ್ ಪರ್ಸನ್ ಯಾವಾಗಲೂ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾರೆ ಅಂತ ಹೇಳ್ಬೋದು. ಮೆಂಟಲಿ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡ್ತಾರೆ. ಮೇ ಬಿ ನೀವು ಕಟಕ ಅಥವಾ ಸಿಂಹರಾಶಿಯವ್ರ ಜೊತೆ ಕೂಡ ಕನೆಕ್ಟ್ ಆಗಿರ್ಬೋದು. ರಾಶಿ ಯಾವುದೇ ಇರ್ಬೋದು, ಕಾರ್ಡಲ್ಲಿ ಸ್ಟ್ರಾಂಗಾಗಿ ತೋರಿಸ್ತಾ ಇರೋದನ್ನು ಹೇಳ್ತಾ ಇದ್ದೀನಿ. ಫ್ಯೂಚರಲ್ಲೂ ಅವೆರಡು ರಾಶಿ ಜೊತೆ ಕನೆಕ್ಟ್ ಆಗ್ಬೋದು. ಫಿಫ್ತ್ ಕಾರ್ಡ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. Ace of Cups, someone secretly loves you ಅಂತ ಹೇಳುತ್ತೆ. ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ, ಬಟ್ ಆ ಪರ್ಸನ್ ಟ್ರೂಲಿ ಲವ್ಸ್ you ಅಂತ ಹೇಳುತ್ತೆ. ಅದನ್ನು ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ ಅಂತ ಕೂಡ ಕಾರ್ಡಲ್ಲಿ ಹೇಳ್ತಾ ಇದೆ. ಸಮ್ಒನ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಬೇಕು ಅಂದಾಗೆಲ್ಲ ಅವ್ರಿಗೆ ಹರ್ಟ್ ಆಗುತ್ತೆ. ಸಮಥಿಂಗ್ ಯಾವುದೋ ವಿಷಯಕ್ಕೋ, ಏನೋ ಕಾನ್ವರ್ಸೇಷನಲ್ಲೋ ಸಮಥಿಂಗ್ ನೀವೇನೋ ಹೇಳ್ತೀರ, ಅವ್ರಿಗೆ ಹರ್ಟ್ ಆಗುತ್ತೆ, ಅವ್ರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಕೆಲವ್ರಿಗೆ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ತುಂಬ ಡೌಟ್ಸ್ ಇದೆ, ಲಾಟ್ ಆಫ್ ಡೌಟ್ಸ್, ಎಲ್ಲಿ ನನಗೆ ಹರ್ಟ್ ಆಗಿಬಿಡುತ್ತೆ ಏನಾದರೂ ಹೇಳ್ಕೊಂಡ್ರೆ ಅಂತ. ಏಟ್ ಆಫ್ ಸೋರ್ಡ್ಸ್ ಕೂಡ ಇದೆ. ಮೇ ಬಿ ನಿಮ್ಮ ನಿಮ್ಮದು ಮಿಥುನ್ ರಾಶಿಯವ್ರದ್ದು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅದರ್ ಪರ್ಸನ್ಗೂ ಗೊತ್ತಿಲ್ಲ, ತಾಯಿ ಜೊತೆ ಸಂಬಂಧ ಚ ಸರಿಯಾಗಿಲ್ಲ, ಚೆನ್ನಾಗಿಲ್ಲ ಅಂತ ಕಾರ್ಡ್ ಹೇಳ್ತಾ ಇದೆ. Doesn't have good relationship with your mom ಅಂತ ಹೇಳ್ಬೋದು ನಾನು. ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. Like something wonderful will come ಅಂತ ಹೇಳ್ಬೋದು. Swords is a cutting of some people ಅಂತ ಹೇಳ್ತೀನಿ. ನಿಮ್ಮ ಲೈಫಲ್ಲಿ ಸ ಕೆಲವೊಂದು ವ್ಯಕ್ತಿಗಳನ್ನ ಅನ್ನೆಸೆಸರಿ ನಿಮ್ಮ ಲೈಫಲ್ಲಿ ಇನ್ವಾಲ್ವ್ ಆಗುವಂಥ ವ್ಯಕ್ತಿಗಳನ್ನ ಕಟ್ ಮಾಡ್ತಾ ಇದೆ ಇದ್ದೀರಾ ಅಂತ ಹೇಳ್ಬೋದು. ವಿಂಡ್ ಫಾಲ್ ಆಫ್ ಮನಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ವರ್ಷ ತುಂಬ ನಾನು ಕಾರ್ಡ್ಸ್ನ ಶಫಲ್ ಮಾಡಿದಾಗ ಮಿಥುನ್ ರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ ಇದೆ. ಸಮ್ಟೈಮ್ಸ್ ನಾವು ತ್ರೀ ಕಾರ್ಡ್ಸನ್ನು ನೋಡ್ತೀವಿ, Empress, Wheel of Fortune, High Priestess. ಮೂರು ಮೂರು ಕಾರ್ಡು ಸಾರಿ ಒಟ್ಟಿಗೆ ಬಂದಾಗ ನಾವೇನು ಹೇಳ್ತೀವಿ ಅಂದರೆ ಚೇಂಜ್ ಆಫ್ ವಿಂಡ್, ಏನು ಹೇಳ್ತೀವಿ, change of wind and wind fall ಅಂತ ಹೇಳ್ತೀವಿ. ಸೊ ಹಣಕಾಸಿನಲ್ಲಿ, ಬಿಸ್ನೆಸ್, ಕೆರಿಯರಲ್ಲಿ ತುಂಬ ಲಕ್ಕಿದೆ ಅಂತ ಹೇಳ್ತೀನಿ. ಲೈಕ್ ಸ್ಟ್ರೆಂತ್ ಕಾರ್ಡ್ ಇರೋದ್ರಿಂದ ರಿಲೇಷನ್ಶಿಪ್ಪಲ್ಲಿ ಸ್ಟ್ರಗಲ್ ಇದೆ ಅಂತ ನಾನು ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ನಿಮಗೆ. ಮೇ ಬಿ ನೀವು ಅನದರ್ ರೀಡರ್, ಟ್ಯಾರೋ ರೀಡರ್ ಹತ್ರ, ಅಸ್ಟ್ರೋಲ ಅಸ್ಟ್ರಾಲಜರ್ ಹತ್ರ ರೀಡಿಂಗ್ನ ತೊಗೊಳ್ಬೋದು, ತೊಗೊಂಡಿರಬಹುದು ಆಲ್ರೆಡಿ. ಬಟ್ ಪರವಾಗಿಲ್ಲ, ಆದರೆ ಇನ್ನೊಂದು ಸರ್ತಿ ರೀಡಿಂಗ್ನ ತೊಗೊಳ್ಳಿ ಅಂತ ಹೇಳ್ತೀನಿ ನಾನು. ಇನ್ಫಾರ್ಮೇಷನ್ ಇದೆ ಚಾನಲಲ್ಲಿ. ಮೇ ಬಿ ಮ್ಯಾನಿಫೆಸ್ಟಿಂಗ್ ಹೆಲ್ತ್ ಅಂತ ಹೇಳ್ತೀನಿ. ಸೊ ಎಲ್ಲ ಚೆನ್ನಾಗಿದೆ, ಹೆಲ್ತಲ್ಲಿ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಪ್ರೊಟೆಕ್ಟ್ your self ಅಂತ ಹೇಳ್ತೀನಿ ನಾನು.
ಇವಾಗ ನೋಡಿ ಎಂಪ್ರೆಸ್ ಕಾರ್ಡ್ ಬಂದಿದೆ. ಎಂಪ್ರೆಸ್ ಇದೆ ರಿಯಲ್ ಎಂಪ್ರೆಸ್ ನಿಮಗೆ ಅಂತ ಹೇಳ್ತೀನಿ. ನಿಮ್ಮ ಲೈಫಲ್ಲಿ ಮೇ ಬಿ ನೀವು ಮೇಲ್ ಆಗಿರಿ, ಫೀಮೇಲ್ ಆಗಿರಿ. ನೀವು ಫಿಮೇಲ್ ಆಗಿದ್ದರೆ ಯಾರ ಲೈಫಲ್ಲಾದರೂ ಹೋಗ್ತಾ ಇದ್ದರೆ, ಕ್ರಾಸ್ ವಾಚರ್ಸ್ ನೋಡ್ತಾ ಇದ್ದರೆ ಅವ್ರಿಗೆ ತುಂಬ ಲಕ್ ಅಂತ ಹೇಳ್ತೀನಿ. ಇನ್ ಕೇಸ್ ನಿಮ್ಮ ಲೈಫಲ್ಲಿ ಯಾರಾದರೂ ಚಾನಲ್ ಬರ್ತಾರೆ, ಎಂಪ್ರೆಸ್ ಥರ ಇರೋ ವ್ಯಕ್ತಿ, ತುಂಬ ಕಾನ್ಫಿಡೆನ್ಸ್, ತುಂಬ ಅವರು ಡಾಮಿನೇಟಿಂಗ್ ವ್ಯಕ್ತಿ ಆಗಿರ್ತಾರೆ, ನಾನು ಹೇಳಿದ್ದೆ ಕರೆಕ್ಟ್, ನಾನು ಹೇಳ್ದಂಗೆ ಆಗಬೇಕು, ಆ ಥರ ವ್ಯಕ್ತಿ ಇದ್ದರೂ ಕೂಡ ನಿಮ್ಗೆ ಲಕ್ ಬರುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅನಿಸುತ್ತೆ ಲಕ್ ಲಕ್ಕಿಗೋಸ್ಕರ ಓಕೆ ನಾನು ಕನೆಕ್ಟ್ ಆಗ್ತೀನಿ ಅಂದರೆ ಅವ್ರ ಜೊತೆ ಅವ್ರ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು. ಸೊ ಅವ್ರನ್ನ ಸಹಿಸ್ಕೊಳ್ಳೋಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವ್ರ ಜೊತೆ ಹೊಂದ್ಕೊಂಡು ಇರ್ತೀರ, ಕಂಪ್ಯಾಟಿಬಲ್ ಆಗಿರ್ತೀರ ಅಂದರೆ ಸೊ ಅವ್ರ ಜೊತೆ ಕನೆಕ್ಟ್ ಆಗಿರಲಿ. Only because of luck and money, career ಗ್ರೋತ್ಗೋಸ್ಕರ, ನಿಮ್ಮ ಫಾರ್ಚೂನ್ಗೋಸ್ಕರ ಅವ್ರ ಜೊತೆ ಕನೆಕ್ಟ್ ಆಗಿದ್ದು ಕನೆಕ್ಟ್ ಆಗಿದ್ದರೆ ಕ ನಿಮಗೆ ಬ್ಯಾಡ್ ಲಕ್ ಅಂತ ಹೇಳ್ತೀನಿ. ಇನ್ ಕೇಸ್ ಬ್ರೇಕಪ್ ಆಗ್ಬೋದು, ಸಪ್ರೇಷನ್ ಆಗ್ಬೋದು, ನೆಕ್ಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಇದೆಲ್ಲ ಆಗುತ್ತೆ. ಫ್ಯೂಚರ್ನ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಇದೊಂದನ್ನು ಅಂದ್ಕೊಳ್ಬೇಡಿ. ನಿಮ್ಮ ಕರ್ಮದ ಮೇಲೆ, ನಿಮ್ಮ ಥಾಟ್ಸ್, ನೀವೇನು ಮಾಡ್ತೀರ ಅನ್ನೋದ್ರ ಮೇಲೆ ಫ್ಯೂಚರ್ ಚೇಂಜ್ ಆಗ್ತಾ ಇರುತ್ತೆ, ಡೆಸ್ಟಿನಿ ಚೇಂಜ್ ಆಗ್ತಾ ಇರುತ್ತೆ. ಯಾರಾದರೂ ಹೇಳಿರ್ತಾರೆ ನಿಮಗೆ ಭವಿಷ್ಯ ಕೇಳಿದರೆ ಚೆನ್ನಾಗಿದೆ ನಿಮ್ಮದು ಫ್ಯೂಚರ್ ಅಂತ, ಬಟ್ ನೀವು ಬರೀ ಕಷ್ಟ ಅನುಭವಿಸ್ತಾ ಇರ್ತೀರ. ಯಾಕೆ ಅಂತ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕರ್ಮ, ನೀವು ನಡ್ಕೊಳ್ತಾ ಇರೋದು, ಬೇರೆಯವ್ರಿಗೆ ಏನಾದರೂ ಹೇಳ್ತಾಯಿದ್ರು, ಕೆಟ್ಟದ್ದು ಮಾಡ್ತಾಯಿದ್ರು, ಕೆಟ್ಟದ್ದು ಯೋಚನೆ ಮಾಡ್ತಾಯಿದ್ರು, ಅದ್ರ ಮೇಲೂ ರಿಲೇಟ್ ಆಗಿರುತ್ತೆ ಅಂತ ಹೇಳ್ತೀನಿ. ವೀಲ್ ಆಫ್ ಫಾರ್ಚೂನ್ ಕೂಡ ಕಾರ್ಡ್ ಇದೆ. ಮೇ ಬಿ ರೀಲೊಕೇಟ್ ಆಗ್ಬೋದು, ಫಾರಿನ್ ಲ್ಯಾಂಡಿಗೆ ಹೋಗ್ಬೋದು, ಸಮಥಿಂಗ್ ಮನೆ ಚೇಂಜ್ ಮಾಡ್ಬೋದು, ಮನೆ ರಿನೋವೇಟ್ ಮಾಡ್ಬೋದು, ಸಮಥಿಂಗ್ ಆ ಥರ ಎಲ್ಲ ಕಾಣಿಸ್ತಾ ಇದೆ ನನಗೆ. ಬಟ್ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ತಾರೆ. ಮೂನ್ ಕಾರ್ಡ್ ಇರೋದ್ರಿಂದ ತುಂಬ ಸೀಕ್ರೆಟ್ನ ಹೈ ಪ್ರೀಸ್ಟಿಸ್ ಇದೆ, ಸೀಕ್ರೆಟಿವ್ ಪರ್ಸನ್ ಅಂತ ಹೇಳ್ತೀವಿ. ಮೂನ್ ಕಾರ್ಡ್ ಜೊತೆ ಹೈ ಪ್ರೀಸ್ಟಿಸ್ ಬಂದರೆ ಲೈಕ್ ನಿಮಗೆ ನಿಮಗೂ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೂ ಅವ್ರ ಲೈಫಲ್ಲಿ ಏನಾಗುತ್ತೆ ಅಂತ ಅವ್ರಿಗೆ ಮುಂಚೆನೇ ಗೊತ್ತಾಗುತ್ತೆ. ಯಾವ ಥರ ಅಂತ ಕೇಳಬೇಡಿ. ಕೆಲವ್ರಿಗೆ ಅವ್ರ ಇಂಟ್ಯೂಷನ್ ಪವರ್ ಇಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂದರೆ ಲೈಕ್ ಈ ಪರ್ಸನ್ ಈ ಥರ ನನ್ನ ಮುಂದೆ ಲೈಫಲ್ಲಿ ಇದೇ ಆಗುತ್ತೆ, ನಾಳೆ ಇದೇ ಆಗಿಬಿಡುತ್ತೆ, ನೆಕ್ಸ್ಟ್ ಇದೇ ಆಗಿಬಿಡುತ್ತೆ, ಸೊ ಕರೆಕ್ಟಾಗಿ ಅದೇ ಥರ ಆಗ್ತಾಯಿರುತ್ತೆ. ಆ ಥರ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗ್ತೀರಾ. ಅಥವಾ ನಿಮಗೆ ಸೈಕಿಕ್ ಪವರ್ ಇಲ್ಲ, ಸದ್ಯಕ್ಕೆ ನನಗೆ ಆ ಥರ ಏನೂ ಇಲ್ಲ ಅಂದರೆ moon high priestess card wheel of fortune card ಬಂದಿದೆ. ಲೈಕ್ ಆ ಥರ ಪವರ್, ಅಕಲ್ಟಿಸಮ್ ಬಗ್ಗೆ ಕೂಡ ನಿಮಗೆ, ಸ್ಪಿರಿಚುವಾಲಿಟಿ ಬಗ್ಗೆ ಕೂಡ, ಮಿಸ್ಟಿಸಿಸಮ್ ಬಗ್ಗೆ ಕೂಡ ಲೈಕ್ ಪವರ್ ಬರ್ಬೋದು ಈ ವರ್ಷ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲೈಕ್ ಅಮೇಝಿಂಗ್ ಅಂತ ಹೇಳ್ತಾ ಇದ್ದೀನಿ ನಾನು. ಸ್ಟ್ರೆಸ್ ಯಾರ ಲೈಫಲ್ಲಿ ಇರಲ್ಲ ಹೇಳಿ? ಒಂದಲ್ಲ ಒಂದು ರೀತಿ ಸ್ಟ್ರೆಸ್ ಎಲ್ಲರ ಲೈಫಲ್ಲೂ ಇರುತ್ತೆ, ಎಲ್ರಿಗೂ ಅದು ಅನ್ವಯಿಸುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್ ಅದೇ ಥರ ನೀವು ಹೆಲ್ತ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತೀನಿ. ಸೊ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇರ್ತಾರೆ ನೋಡಿ, ಅವರಿಂದ ದೂರ ಇರಿ ಅಂತಲೇ ಹೇಳಿ ಹೇಳೋದು. ಸೊ ಯಾರಾದರೂ ಸ್ಟ್ರಾಂಗಾಗಿ ಡಾಮಿನೇಟಿಂಗ್ ಆಗಿ, ಸೊ ಯಾವುದೇ ಎಮೋಷ್ನಲ್ ಮ್ಯಾನಿಪುಲೇಟ್ ಮಾಡದೆ ನಿಮ್ಮ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರ್ತಾರೆ ಅವರು ಅಂದರೆ ಸೊ ಅವ್ರ ಜೊತೆ ಮುಂದುವರಿಬೋದು ಅಂತ ಹೇಳ್ತೀನಿ.
ಸೊ ಲೈಕ್ ಕೆಲವರು ಇನ್ನರ್ ಪೀಸ್ಗೋಸ್ಕರ ಕೆಲವೊಂದು ರಿಲೇಷನ್ಶಿಪ್ನ ಆಲ್ರೆಡಿ ಎಂಡ್ ಮಾಡ್ಕೊಂಡಿದ್ದೀರಾ, ಜಾನಲ್ಲೂ ಎಂಡ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇದೆ. ಫೈನಲ್ ಆಗಿ ನೀವು ನಿಮ್ಮ ಮೈಂಡ್ ಮಾತನ್ನ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಹಾರ್ಟ್ನ ಕೇಳಿದೆ ಅಂತ ಹೇಳ್ಬೋದು. ನನಗೆ ಕೇಳ್ಬೋದು ಯಾವುದನ್ನು ಚೂಸ್ ಮಾಡಲಿ ಮ್ಯಾಮ್ ಅಂತ. So end of the day ಅದು ನಿಮ್ಮ ಡಿಸಿಷನ್ ಆಗಿರುತ್ತೆ. ನಾನು ಏನೋ ಹೇಳ್ತೀನಿ, ನಾನಂದರೆ ಫ್ಯೂಚರ್ನ ನೋಡಿಬಿಟ್ಟು ಇವಾಗಿರೋ ಸಿಚುವೇಶನ್ನ ನೋಡಿಬಿಟ್ಟು ಹೇಳ್ತೀನಿ. ಬಟ್ ಏನೇ ಆಗಲಿ ನಿಮ್ಮ ಮನಸ್ಸಲ್ಲಿ ಪೀಸ್ ಇಲ್ಲ ಅಂದರೆ ಎಷ್ಟೇ ದುಡ್ಡಿರಲಿ, ಏನೇ ಇರಲಿ, ಲೈಫಲ್ಲಿ ಏನೇ ಗ್ರೋತ್ ಇರಲಿ, ಅದೆಲ್ಲ ವೇಸ್ಟ್ ಆಗೋಗುತ್ತೆ ಅಂತ ಹೇಳ್ಬೋದು. ನಿಮಗೆ ಯಾವ್ದು ಇಷ್ಟ ಆ ಕಡೆ ನೀವು ಡಿಸಿಷನ್ನ ತೊಗೊಳ್ಳಿ ಅಂತ ಕಾರ್ಡ್ಸು ಹೇಳ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ. ಸಮ್ ಒನ್ ಗೆಟ್ ಹರ್ಟ್, ನಿಮ್ಮಿಂದ ಯಾರಿಗಾದ್ರೂ ಹರ್ಟ್ ಆಗಿದರೆ ಖಂಡಿತ ಅವ್ರಿಗೆ ಅಪಾಲಜಿ ಕೇಳಿ. ಮೂನ್ ಕಾರ್ಡ್ ಇದೆ, ನಿಮ್ಮ ತಾಯಿ ಜೊತೆ ಚೆನ್ನಾಗಿ ಕಾನ್ವರ್ಸೇಷನ್ ಮಾಡಿ, ಆಶೀರ್ವಾದ ತೊಗೊಳ್ಳಿ, ಡೈಲಿ ಕಮ್ಯುನಿಕೇಟ್ ಮಾಡಿ ಅಂತ ನಾನು ಹೇಳ್ತೀನಿ. Thank you.